This is a life turning point. Hassan ಇದೆಯಲ್ಲ, ಈ ಮಣ್ಣಿಗೆ ಒಂದು ಸ್ಪೆಷಲ್ ಪವರ್ ಇದೆ. ಈ ಮಣ್ಣಲ್ಲಿ ಹುಟ್ಟಿದ ನಿಮಗೂ ಸ್ಪೆಷಲ್ ಪವರ್ ಇದೆ. ಬಟ್ ಅದು ಏನು ಅಂತ ನೀವು ಕಂಡ್ಕೊಂತ ಇಲ್ಲ. ಕಂಡ್ಕೊಳ್ಳೋ ಕೆಲವ್ರು ಮಾತ್ರ ಸೂಪರ್ ಸ್ಟಾರ್ಗಳ ಕನ್ವರ್ಟ್ ಆಗ್ತಾರೆ. ಅದಕ್ಕೆ ಎಕ್ಸಾಂಪಲ್ ಗಂಗಾಧರ್ ಸರ್. ಎಷ್ಟು ಏಜ್ ಮಹಾನ್ ಬಿಳಿ ಕೂದಲಾಗಿ ವಯಸ್ಸಾದ ನಂತರ ಅಲಂಕರಿಸಬಹುದಾದ ಹುದ್ದೆ ಸಾಧನೆ ಇಷ್ಟು ಚಿಕ್ಕ ಏಜಲ್ಲಿ ಮಾಡ್ತಾರೆ. ಅರವತ್ತು ವರ್ಷ ಆಗೋಷ್ಟೊತ್ತಿಗೆ ಸುಮ್ಮನೆ ಇದ್ದ ನ್ಯೂಟ್ರಲ್ ಪ್ರಾಣಿ ಒಂದು ಅಚೀವ್ ಮಾಡುತ್ತೆ. ನಾವು ಅದನ್ನ ಕೇಳ್ತಾ ಇಲ್ಲ. ಮೂವತ್ತು ವರ್ಷಕ್ಕೆ ನೀವು ಸಾಧಕರಾಗಬೇಕು. ಈಗ ಅಲ್ಲಿ ಯಾರೋ ಕೆಲವು ಹುಡುಗರು ತುಂಬಾ ಸೌಂಡ್ ಪಿಚ್ಚಲ್ಲಿ ಮಾತಾಡ್ತಾ ಇದ್ದೀರಲ್ಲ, ಅವ್ರನ್ನ ನಾವು ಅಕ್ವರ್ಡ್ ಅಸಭ್ಯರು ಅನ್ಕೋತಾ ಇಲ್ಲ ನಾನು. I found that people ಅಂತ ಹುಡುಗರನ್ನೇ ನಾನು ಚೇಂಜ್ ಮಾಡಿರೋದು ನನ್ನ ಲೈಫಲ್ಲಿ. ಈ ಏನು ಹುಡುಗ ಒಬ್ಬ ಕೂಗ್ತಾ ಇದ್ನಲ್ಲ ಕಾಮೆಂಟ್ಸು, ಈ ಹುಡುಗನ ಹತ್ತು ಪಟ್ಟು ಪೋಲಿ. ಒಬ್ಬ ಪ್ರಿನ್ಸಿಪಾಲ್ ಯಾಕೋ ಬೈದ್ರು ಅನ್ನೋ ಕಾರಣಕ್ಕೆ ಪ್ರಿನ್ಸಿಪಾಲ್ ಚೇಂಬರ್ಲ್ಲಿ ಹೋಗಿ ಪ್ರಿನ್ಸಿಪಾಲ್ಗೆ ಹೊಡೆಯಕ್ ಹೋದಂತ ವೀರ. ಇವನ್ ಯಾವ ದೊಡ್ಡ ವೀರ ಅನ್ಸಲ್ಲ ನನಗೆ. ಪ್ರಿನ್ಸಿಪಾಲ್ಗೆ ಹೊಡೆಯಕ್ ಹೋಗಿದ್ದಾನೆ. ಆ ಕಾರಣಕ್ಕೆ ಪೊಲೀಸ್ನವರು ಕಂಪ್ಲೇಂಟ್ ಮಾಡ್ಕೊಂಡು ಸ್ಟೇಷನಲ್ಲಿ ಹೋಗಿ ಹೆಂಗ್ ರುಬ್ಬಿದ್ದಾರೆ ಅಂದ್ರೆ, ಯಾಕಂದ್ರೆ ಪೊಲೀಸ್ ಪ್ರಿನ್ಸಿಪಾಲ್ ಹೊಡಿತಾನೆ ಅಂದ್ರೆ ಹೆಂಗ್ ಬಿಡ್ಬೇಕು, ಹಂಗ್ ರಿಪೇರಿ ಆಗತ್ತೆ. ರಿಪೇರಿ ಆದಾಗ ಒಬ್ಬ ತಾಯಿ ಬರ್ತಾಳೆ ನನ್ನ ಹತ್ರ, ಅಳ್ತಾ ಕೂತ್ಕೋತಾಳೆ. ಸರ್, ನನ್ನ ಮಗನ್ ಪೊಲೀಸ್ನವ್ರು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್, ಹೊಡಿತಾ ಇದ್ದಾರೆ ಸರ್, ಅಳ್ತಾ ಇದ್ದಾನೆ, ಕೇಳಿಸ್ಕೊಂಬಂದೆ ಅಂತ. ಯಾರೋ ತಾಯಿ ಆಗಿದ್ರೆ ನಾನು ಅಷ್ಟು ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ. ನಾನ್ ಸ್ಕೂಲಲ್ಲಿ ಯಾವ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ನೋ ಅದೇ ಸ್ಕೂಲಲ್ಲಿ ಅಡುಗೆ ಮಾಡೋ ತಾಯಿಯವರು. ಅವ್ರಿಗೆ ಗಂಡ ಇಲ್ಲ, ಯಾರಿಲ್ಲ, ಅವ್ ಮಗ ಒಬ್ನೇ. ತಾಯಿ ಮಗ ಬಿಟ್ರೆ ಬೇರೆ ಲೈಫ್ ಇಲ್ಲ. ಈ ಮಗಂಗ್ ಪೊಲೀಸರು ಎತ್ಕೊಂಡು ರುಬ್ತಾರೆ ಅಂದ್ರೆ ಬರೀ ರುಬ್ಬಿದ್ರೆ ಓಕೆ, ಬಿಟ್ಬಿಟ್ರೆ ಖುಷಿ. ಅದ್ರ ಜೊತೆ ನಾಲ್ಕು ಎಫ್ ಐ ಆರ್ ಹಾಕಿ ರುಬ್ಬಿದ್ರು ಅಂದ್ರೆ ಜೀವನ ಪೂರ್ತಿ ಹೊರಗೆ ಬರಲ್ಲ. ಈ ಹುಡುಗರಿಗೆಲ್ಲ ಅದು ಗೊತ್ತಿರಲ್ಲ. ನೀವೇನ್ ಕೂಗಾಟ್ರಿ, ಹಾರಾಡ್ತೀರಿ, ಅದೆಲ್ಲ ಮಾಡ್ತಿರಲ್ಲ, ಎಷ್ಟು ಮಜಾ ಅಂತ ನಿಮಗೆ ಗೊತ್ತು. ಅವು ಹೊಡೆತಗಳು ಹೆಂಗ್ ಆಮೇಲೆ ಇರುತ್ತೆ ಗೊತ್ತಾಗಲ್ಲ. ನಾನ್ ಫಸ್ಟ್ ಎದುರಿದ್ದು ಪೊಲೀಸರು ಹೊಡೆಯೋದಕ್ಕಲ್ಲ, because ನಾನು ಪೊಲೀಸೇ. ಹೊಡೆದಿದ್ದಕ್ಕೆ ಹೆದರ್ಲಿಲ್ಲ ನಾನು. ಹೋಗಿದ್ದೇನಕ್ಕೆ ಅಂದ್ರೆ ನಮ್ಮ ಹುಡುಗಂಗೆ ಹೊಡಿತಾರಲ್ಲ ಅಂತ ಹೋಗಿ ಬಿಡಿಸಿ ಎಫ್ ಐ ಆರ್ ಬೀಳ್ಬಾರ್ದು ಅಂತ ರಿಕ್ವೆಸ್ಟ್ ಮಾಡಿ ಸಬ್ ಇನ್ಸ್ಪೆಕ್ಟ್ರು, ಆ ಪ್ರಿನ್ಸಿಪಾಲ್ ನನಗೆ ಯಾರು ಪಾಠ ಮಾಡಿದ್ರು ಅವರೇ ಆಗಿದ್ರು, ಅವರಿಗೂ ರಿಕ್ವೆಸ್ಟ್ ಮಾಡಿ. ಯಾಕಂದ್ರೆ ನಮ್ಮ ಇನ್ಫ್ಲೂಯೆನ್ಸ್ ಇಂದ ಬಿಡಲ್ಲ, ಯಾರು ದೂರುದಾರರು ವಿನಂತಿ ಮಾಡ್ಕೊಂಡಾಗ ಅವರು ಬಿಡ್ರಿ ಅಂದ್ರೆ ಬಿಡ್ತಾರೆ. ಎಫ್ ಐ ಆರ್ ಕ್ಲೋಸ್ ಆಯ್ತು, ಅವನನ್ನು ಬಿಟ್ಟು ಕಳ್ಸಿದ್ರು. ಹೊರಗೆ ಬರ್ತಿದ್ದಂಗೆ ಅವನಿಗೆ ಕೇಳಿದೆ, ಏನ್ ಅನ್ಸ್ತಾ ಇದೆಯಾ ನಿನಗೆ ಅಂತ. ಹೊರಗೆ ಕರ್ಕೊಂಬಂದೆ, ಯಾರೂ ಇಲ್ಲ. ಏನ್ ಅನ್ಸ್ತಾ ಇದೆ ಸರ್? ನಾಲ್ಕು ಜನ ಪಿ ಸಿಗಳು ಹೊಡೆದ್ಬಿಟ್ರು ಸರ್, ಆ ನನ್ನ ಮಕ್ಕಳು ಹೊರಗೆ ಬರ್ಲಿ ಅವ್ರಿಗೆ ಹೊಡಿತೀನಿ ಅಂತ ನಾನು. ನೀವು ಯಾವ ವೀರ ಅಂತ ನನಗೆ ಗೊತ್ತು, ಯಾಕಂದ್ರೆ ಅಂತ ವೀರವನು ಪೊಲೀಸ್ನವ್ರು ಹೊರಗೆ ಬರ್ಲಿ ಹೊಡಿತೀನಿ ಅಂತಾನೆ. ಅವಾಗ ನಾನೇನ್ ಹೇಳ್ದೆ ಅಂದ್ರೆ, ಹೊಡಿಬೇಕು ಕರೆಕ್ಟ್ ಕಣ, ಹೊಡಿಲೇಬೇಕು, ಆದ್ರೆ ಆದ್ರೆ ಹೊಡಿಯೋದು ಹೆಂಗಿರ್ಬೇಕು ಅಂದ್ರೆ, ಇವತ್ತು ನಾಲ್ಕು ಜನಕ್ಕೆ ಹೊಡಿತೀಯ, ಮತ್ ನಾಳೆ ಎತ್ಕೊಂಡು ಒಳ ಹಾಕೊಂಡು ಹೊಡಿತಾರೆ. ಹಂಗಲ್ಲ, ಹೊಡಿಯಕ್ ಸ್ಟಾರ್ಟ್ ಮಾಡಿದ್ರೆ ಅರವತ್ತು ವರ್ಷದವರೆಗೂ ಹೊಡಿತಾನೆ ಇರ್ಬೇಕು. ಹಂಗಾಗ್ಬೇಕು ನೀನು ಒಂದೇ. ಅದ್ ಹೆಂಗ್ ಸರ್ ಅರವತ್ತು ವರ್ಷದವರೆಗೂ ಹೊಡಿತಿರ್ಬೇಕು? ನಾಲ್ಕು ತಿಂಗಳು ಓದು, ಪೊಲೀಸ್ ಆಗ್ತೀಯಾ, ಇದೇ ಸ್ಟೇಷನಿಗೆ ಬರ್ತೀಯಾ, ಅದೇ ರೂಮ್ನಾಗ ಬಂದ್ ಬಂದವ್ರಿಗೆಲ್ಲ ಹೊಡಿತಾ ಇರ್ಬೋದು ನೀ ಅರವತ್ತು ವರ್ಷದವರೆಗೂ ಒಂದೇ. ಅವನ್ ಅದ್ನ ಯಾಕೋ ಸೀರಿಯಸ್ ಆಗಿ ಹೆಂಗ್ ತಗೊಂಡೋ ಗೊತ್ತಿಲ್ಲ, ಹೊಡ್ತಾ ಬಿದ್ದಿದ್ದಕ್ಕೋ ಏನೋ ಟರ್ನಿಂಗ್ ಪಾಯಿಂಟ್ ಅಂತೀವಲ್ಲ ಸರ್, ನಾಲ್ಕು ತಿಂಗಳು ಓದಿದ್ರೆ ಪಿ ಸಿ ಆಗ್ಬೋದಾ ಅಂದ ಅವನು. ಅಂದ್ರೆ ಅವ್ನ ಲೈಫಲ್ಲಿ ನಾನು ಏನಾಗ್ತೀನಿ ಗೊತ್ತಿಲ್ಲ ಅವನಿಗೆ. ಫೋರ್ ಮಂತ್ಸ್ ಓನ್ಲಿ ಆಗುತ್ತಾ, ಪಾಸಿಬಲ್ ಆಯ್ತು ಅಂತ ಅವ್ನು ಯೋಚನೆ ಮಾಡ್ತಾನೆ. ಬಾರ ನೀನ್ ಕೋಚಿಂಗ್ ಬಾ ಅಂತ ಅಂದ್ವಿ. ಡೈಲಿ ಫ್ರೀ ಕ್ಲಾಸ್ ಇರೋದು, ನಾನು ಹೈಸ್ಕೂಲ್ ಟೀಚರ್, ಐದು ಗಂಟೆಗೆ ಸ್ಕೂಲ್ ಮುಗಿಯೋದು, ಐದರಿಂದ ಏಳುವರೆವರೆಗೂ ದಿನ ಪಾಠ ಹುಡುಗರಿಗೆ, ವರ್ಷ ಇಡೀ ಪಾಠ, ಮುನ್ನೂರ ಅರವತ್ತೈದು ದಿನ ಪಾಠ ನಡೀತಾ ಇರತ್ತೆ. ಅದ್ರಲ್ಲಿ ಬಂದು ಕೂರೋಕ್ ಸ್ಟಾರ್ಟ್ ಮಾಡ್ದ. ಅವ್ನು ನಾಲ್ಕು ತಿಂಗಳಾಯ್ತು, ಒಂದು ಎಕ್ಸಾಮ್ ಬರ್ದ, ಬೆಂಗಳೂರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗಿದ್ದೀನಿ ಅಂತ ಬಂದು ಹೇಳ್ದ ನಂಗೆ. ನನಗೆ ಡೌಟು, ಯಾಕಂದ್ರೆ ಅಷ್ಟು ಉಡಾಪಿ ಪೋಲಿ ಹುಡುಗ ಒಬ್ಬ ವಿತಿನ್ ಸಿಕ್ಸ್ ಮಂತಲ್ಲಿ ಪೊಲೀಸ್ ಆಗಿದೆ ನಂಬಲ್ಲ. ಕೆಲವು ಹುಡುಗರು ಸುಳ್ಳು ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ಒಪ್ಕೋಬೇಕು ನಾವು, ಆಮೇಲೆ ಗೊತ್ತಾಗತ್ತೆ ಸತ್ಯ. ಹ್ಞೂ ಕಂಗ್ರ್ಯಾಚುಲೇಷನ್ ಅಂದೇ ಬಿಟ್ಟೆ. ಒಂದು ಇನ್ನೊಂದು ಎರಡು ತಿಂಗಳ ನಂತರ ಸೀರಿಯಸ್ ಆಗಿ ಅಪಾಯಿಂಟ್ಮೆಂಟ್ ಆರ್ಡ್ರು ವಿತ್ ಸ್ವೀಟ್ ತಂದು ಕೊಡ್ತಾನೆ. ನನಗೆ ಫುಲ್ ಶಾಕ್, ಇವನ್ ಯಾರಪ್ಪ ಇವ್ನು ಹಿಂಗೆ ಅಂತ. ನಿಜವಾಗ್ಲೂ ಪೊಲೀಸ್ ಕಾನ್ಸ್ಟೇಬಲ್ ಚೇಂಜ್ ಆದ ವಿತಿನ್ ಏಯ್ಟ್ ಮಂತ್. ಇವತ್ತು ಅವನಿಗೆ ಬಾರ ಶಿಕಾರಿಪುರಕ್ಕೆ ನಿಂಗೆ ಅದೇ ಸ್ಟೇಷನ್ಗೆ ಕಳ್ಸ್ಕೊಡ್ತೀವಿ ಅಂದ್ರೆ, ಬೇಡ ಸರ್ ನಾನು ರಾಜ್ಯ ಆಳ್ಬೇಕು ಅಂತಾನೀಗ. ಅಂದ್ರೆ ಅದು ಒಂದು ಸಮಯದಲ್ಲಿ ನಮಗೆ ಸಣ್ಣ ಸಣ್ಣ ಆಸೆಗಳಿರ್ತವೆ, ಒಂದ್ ಸ್ಟೇಜ್ ದಾಟಿದ ನಂತರ ದೊಡ್ಡ ದೊಡ್ಡ ಆಸೆಗಳು ಬರುತ್ತೆ. ಇವತ್ತೇನ್ ನೀವು ಮಾತಾಡ್ತೀರಿ, ಕೂಗಾಡ್ತೀರಿ, ಚೀರಾಡ್ತೀರಲ್ಲ, ಇಂಥ ಕೂಗಾಟ ಚೀರಾಟಗಳನ್ನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತುಂಬಾ ನೋಡಿದ್ದೀನಿ ನಾನು. ಅಲ್ಲಿ ಹನ್ನೊಂದು ಜನ ಆಟ ಆಡ್ತಾ ಇರ್ತಾರೆ, ಪ್ಲಸ್ ಹನ್ನೊಂದು ಜನ ಎಗೇನ್ಸ್ಟ್ ಅಲ್ಲಿ. ಹನ್ನೊಂದು ಜನರ ಪರವಾಗಿ ನೀವು ರೆಡ್ ಟಿ ಶರ್ಟ್ ಹಾಕೊಂಡು ಏನ್ ಕೂಗಿದ್ದೆ ಕೂಗಿದ್ದು ಕೂಗಿದ್ದೆ ಕೂಗಿದ್ದು, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಎಷ್ಟ್ ಸರಿ ಆದ್ರೂ ಬರ್ಲೇ ಇಲ್ಲ. ಆ ಹನ್ನೊಂದು ಜನರ ಲೈಫ್ ಎಷ್ಟು ಚೇಂಜ್ ಆಗಿದೆ ಅಂದ್ರೆ ಕೋಟ್ಯಾಧಿಪತಿಗಳಾಗ್ಬಿಟ್ರು ಅವರು. ಪ್ರತಿ ಸರಿ ಹತ್ತು ಕೋಟಿ, ಹದಿನೆಂಟು ಕೋಟಿ, ಇಪ್ಪತ್ತು ಕೋಟಿ ದುಡಿತಾ ಹೋದ್ರು ಅವರು. ನೀವು ಕಪ್ ನಮ್ದೆ ಕಪ್ ನಮ್ದೆ ಅಂತ ಅವ್ರಿಗೆ ಕಪ್ ಬರ್ಲಿಲ್ಲ, ಬಟ್ ಅವರಿಗೆ ಬೇಕಾದ್ ಬಂತು, ನಿಮಗೆ ಚಿಪ್ ಮಾತ್ರ ಬಂತು. That's why ಇನ್ನೊಬ್ಬರಿಗೆ ಆರಾಧಿಸ್ಕೊಂತ ಮಜಾ ಮಾಡ್ಕೊಂತ ಫಿಲಂ ಥಿಯೇಟ್ರಲ್ಲಿ ಹೋಗಿ ಶಿಳ್ಳೆ ಹೊಡ್ಕೊಂತ, ಫಿಲಂ ಥಿಯೇಟ್ರಿಗೆ ಹೋಗ್ರಿ, ಶಿಳ್ಳೆ ಒಂದ್ಸರಿ ಹೊಡೀರಿ, ಇಡೀ ಥಿಯೇಟ್ರ್ ಶಿಳ್ಳೆ ಹೊಡೆಯೋದಲ್ಲ. ಈಗ ಯಾರೋ ಒಂದಿಷ್ಟು ಮಾತಾಡಿದ್ರಲ್ಲ, ಆ ಹುಡುಗರ ಬಗ್ಗೆ ಹೆಮ್ಮೆ ಇದೆ ನಂಗೆ. There energy ಅಷ್ಟು, ಸುಮ್ಮನೆ ಕೂರಲ್ಲಿ ಆಗೋದಷ್ಟು ಎನರ್ಜಿ ಪೀಪಲ್. ಆ ಎನರ್ಜಿ ತೋರಿಸಿದೀರಾ, ತೋರಿಸಿದ ನಂತರ ಸುಮ್ಮನಾಗ್ಬೇಕು, ಫಿಲಮ್ ಎಂಜಾಯ್ ಮಾಡಬೇಕು, ಆ ಫಿಲಮಲ್ಲಿ ಏನೇನ್ ಇದೆ ಅಂತ ತಗೋಬೇಕು. ಆ ಸೋರ್ಸ್ಗಳನ್ನ ತಗೊಂಡು ನೀವು ಕನ್ವರ್ಟ್ ಆಗ್ತಾ ಬರ್ಬೇಕು. ಕೆ ಜಿ ಎಫ್ ನೋಡಿ ನೀವು, ರಾಕಿ ಭಾಯ್ ನೋಡಿ, ಅಷ್ಟಕ್ಕೆ ಎಂಡ್ ಆಗ್ಬಾರ್ದು. ರಾಕಿ ಭಾಯ್ ಆಗಕ್ ಹೋದ್ರೆ ಎಫ್ ಐ ಆರ್ಗಳು ಬೀಳ್ತವೆ. ರಾಕಿ ಭಾಯ್ ರಿಯಲ್ ಯಾರು ನೋಡ್ತೀರಾ? ಯಶ್. ಒಬ್ಬ ಯಶ್ ಸಾಮಾನ್ಯ ಹುಡುಗ ಧಾರಾವಾಹಿಗಳಲ್ಲೇ ಮಾಡ್ತಾ ಇದ್ದಂತ ಕೀರಲು ಧ್ವನಿ, ಏನು ರಾಕಿ ಭಾಯ್ ಧ್ವನಿಯನ್ನು ನಾನು ಅಪ್ರಿಷಿಯೇಟ್ ಮಾಡಲ್ಲ ಅಂತ ಏನು ಬ್ಯಾಸ್ ವಾಯ್ಸ್ ಇಲ್ಲ. ನಿಮ್ಗೆ ನೋಡಿರ್ಬೋದು, ನಾನು ಅಬ್ಸರ್ವ್ ಮಾಡಿದ ಕೆ ಜಿ ಎಫ್ನ ಹಿಟ್ ಏನಕ್ಕೆ ಅಂತ ಅಂದ್ರೆ, ಆ ಡೈರೆಕ್ಟರ್ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದು ಯಶ್ ಅವರ ಬಾಡಿ ಸ್ಟ್ರೆಂತು, ಕಣ್ಣು, ಮುಖ, ಆಕ್ಟಿಂಗ್. ಯಶ್ ಅವರಿಗೆ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ ಅಂತ ಗೊತ್ತು. ಅದಕ್ಕೆ ಇಡೀ ಫಿಲ್ಮಲ್ಲಿ ಯಶ್ ಅವ್ರು ಮಾತಾಡಿದ್ ಭಾಳ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಐವತ್ತು ಸರಿ ಮಾತಾಡಿರ್ಬೋದು ಅಷ್ಟೇ. ಇಡೀ ಫಿಲಮಲ್ಲಿ ಬರೀ ಸೌಂಡ್ ಡಮ್ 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 ಡಮ್. ಯಶ್ ಅವ್ರ ಲುಕ್ಕು, ಅಪಿಯರೆನ್ಸು, ಯಶ್ ಅವರ Weakness ವಾಯ್ಸು ಅದನ್ನ ಕಡಿಮೆ ಮಾಡಿದ್ರು. ಯಶ್ ಅವರ ಸ್ಟ್ರೆಂತ್ ಏನು, ಅವ್ರು ಓಡಾಡೋದು, ನಡೆಯೋದು, ಸ್ಟೈಲು, ಲುಕ್ಕು ಅದನ್ನ ಜಾಸ್ತಿ ಮಾಡಿದ್ರು. Yash become super star of India. ಒಂದೇ ಸರಿ ಭಾರತದ ಸ್ಟಾರ್ ಆಗಿ ಕನ್ವರ್ಟ್ ಆಗ್ತಾರೆ. ಅದ್ರ ಅರ್ಥ ಇಷ್ಟೇ, ನಮ್ಮೊಳಗಡೆ Weakness ಏನಿದೆ ಅದನ್ನ ಕಡಿಮೆ ಮಾಡ್ಕೋಬೇಕು, ನಮ್ಮೊಳಗಡೆ Strength ಏನಿದೆ ಜಾಸ್ತಿ ಮಾಡ್ಕೋಬೇಕು. Weakness ಕಡಿಮೆ ಮಾಡಿ Strength ಜಾಸ್ತಿ ಮಾಡ್ಕೊಂಡ್ವಿ ಅಂದ್ರೆ ನೀವೇ ನೆಕ್ಸ್ಟ್ ಸೂಪರ್ ಸ್ಟಾರ್, ಇನ್ಯಾರು ಅಲ್ಲ. ಫಿಲಮ್ ನೋಡಿ ಅಷ್ಟಕ್ಕೆ ಬಿಡಬಾರ್ದು. ಅವ್ರು ಹೆಂಗ್ ಹಂಗಾದ್ರು ಹೆಂಗ್ ಹಂಗಾದ್ರು. ಹದಿನೈದು ವರ್ಷದಿಂದ ಫಿಲಮ್ ಮಾಡ್ತಾ ಇದ್ದಂತ ರಿಷಬ್ ಶೆಟ್ಟಿ ಅವರು ಯಾಕೆ Success ಕಾಣಲಿಲ್ಲ? ಒಂದೇ ಫಿಲ್ಮ್ ಅಲ್ಲಿ ಇಡೀ ಜೀವನದಲ್ಲಿ ಮಾಡಿದ ಅಷ್ಟು ಫಿಲಮ್, ಸಿಕ್ಕಾಪಟ್ಟೆ ಫಿಲಮ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ, ಗೊತ್ತಿಲ್ಲ ನಿಮಗೆ. ಬಟ್ ಅಷ್ಟು ಫಿಲಮ್ನ ದುಡ್ಡನ್ನು ಒಂದೇ ಫಿಲ್ಮಲ್ಲಿ ಬಾಚ್ಕೊಂಡ್ ಬರ್ತಾರೆ. ಯಾವ್ದ್ರಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಎಲ್ಲರಿಗೂ ಗೊತ್ತು. ಕಾಂತಾರ ಗೊತ್ತು, ಕೆ ಜಿ ಎಫ್ ಗೊತ್ತು, ಎವ್ರಿಥಿಂಗ್. ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಯಾವುದು ನಮಗ್ ಬೇಡವೋ ಅದ್ರ ಬಗ್ಗೆ ತುಂಬಾ ಡೀಟೈಲ್. ಕಾಂತಾರ ಫಿಲಮ್ನ ಗುರುವ ಪಾತ್ರದವರೆಗೂ ತಿಳ್ಕೊಂಡಿರ್ತೀರಿ ನೀವು. ಅಂದ್ರೆ ಒಂದು ಸಣ್ಣ ರೋಲ್ ಅದು, ಅದ್ರ ಬಗ್ಗೆನೂ ಗೊತ್ತಿರತ್ತೆ. Who are you, ನೀನ್ ಯಾರು, ಹೂ ನೀನ್ ಏನ್ ಆಗ್ಬೇಕು ಅಂತ ಅಂದ್ರೆ ಉತ್ತರ ಇಲ್ಲ. ನಾನು ಏನಾಗ್ಬೇಕು ಗೊತ್ತಿಲ್ಲ.